ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಮಾನಸ ಕಾಲೇಜಿನಲ್ಲಿ ಸಂಸ್ಥಾಪಕರ ದಿನ ಸಂಭ್ರಮ. ನೂತನ ತಾಲೂಕು ಚೇಳೂರು ಕೇಂದ್ರ ಭಾಗದಲ್ಲಿರುವ Manasa educational trust Manasa P U college ಹಾಗೂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವತಿಯಿಂದ ಇಂದು ಸಂಸ್ಥಾಪಕರ ದಿನಾಚರಣೆ ಹಾಗೂ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಮತ್ತು ಟ್ರಸ್ಟ್ನ ಅಧ್ಯಕ್ಷರಾದ ಕೆ ಎನ್ ಪಾಂಡುರಂಗಯ್ಯರವರ ಎಪ್ಪತ್ತೈದನೇ ಜನ್ಮದಿನಾಚರಣೆ ಬಹಳ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಪಿ ಎಸ್ ರವೀಂದ್ರನಾಥ್ ರವರು ಆಗಮಿಸಿದಾಗ ಹೃದಯ ಸ್ಪರ್ಶಿಯಾಗಿ ವಾದ್ಯ ಮೇಳದೊಂದಿಗೆ ಪಟಾಕಿಗಳು ಸಿಡಿಸುವ ಮೂಲಕ ಹೂಮಳೆ ಸುರಿಸಿ ಬರಮಾಡಿಕೊಂಡರು. ಪಿ ಎಸ್ ರವೀಂದ್ರನಾಥ್ರವರು ಶಿಕ್ಷಣ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಅನೇಕ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಪಿ ಎಸ್ ರವೀಂದ್ರನಾಥರು ಮೂಲತಃ ಪುಲಗಲ್ ಗ್ರಾಮದ ವಾಸಿಗಳಾಗಿ ಚೇಳೂರಿನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈ ಭಾಗದ ಜನ ಮನ ಗೆದ್ದಿರುವ ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿದ್ದಾರೆ. ಇವರ ಶಿಷ್ಯರು ಮಾನಸ ಕಾಲೇಜಿನ ಅಧ್ಯಕ್ಷರಾದ ಟಿ ಎನ್ ಪಾಂಡುರಂಗಯ್ಯ, ಚೇಳೂರಿನ ನಿವೃತ್ತ ಮುಖ್ಯ ಶಿಕ್ಷಕರಾದ ಮೊಹಮ್ಮದ್ ಗೌಸ್, ಚಿಲ್ಕಲ್ನೇರ್ಪು ಎಸ್ ಎಲ್ ಎನ್ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದ ರಾಜಾರಾವ್ ರವರು ಆಗಮಿಸಿ ತನ್ನ ಗುರುಗಳನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ಮಾನಸ ಕಾಲೇಜಿನಲ್ಲಿರುವ ಶ್ರೀ ವಿದ್ಯಾಗಣಪತಿ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಿ ಶಾಸ್ತ್ರೋಕ್ತವಾಗಿ ವಿಶೇಷ ಪೂಜೆ ಸಲ್ಲಿಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಮಾನಸ ಕಾಲೇಜು ಆಡಳಿತ ಮಂಡಳಿಯವರು, ಕಾಲೇಜು ಉಪನ್ಯಾಸಕರು, ಉಪನ್ಯಾಸಕಿಯರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ತದನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಪಿ ಎಸ್ ರವೀಂದ್ರನಾಥ್ರವರು ಮಾತನಾಡಿ, ತನ್ನ ಶಿಷ್ಯ ಟಿ ಎನ್ ಪಾಂಡುರಂಗಯ್ಯರವರು ಎಪ್ಪತ್ತೈದು ವರ್ಷಗಳು ಪೂರೈಸಿರುವ ಶುಭ ಸಂದರ್ಭದಲ್ಲಿ ಶುಭಾಶಯಗಳು ತಿಳಿಸಿದರು. ಸ್ವಾಮಿ ವಿವೇಕಾನಂದವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಿದ್ದೇನೆಂದು ತಿಳಿಸಿದರು. ವಿದ್ಯಾರ್ಥಿಗಳು ಏಕಾಗ್ರತೆ ಇದ್ದರೆ ಮಾತ್ರ ನಿರ್ದಿಷ್ಟ ಗುರಿಯನ್ನು ಮುಟ್ಟಬಹುದು ಎಂದು ತಿಳಿಸಿದರು. ಟ್ರಸ್ಟ್ನ ಅಧ್ಯಕ್ಷರಾದ ಟಿ ಎನ್ ಪಾಂಡುರಂಗಯ್ಯವರ ಜನ್ಮದಿನಾಚರಣೆ ಅಂಗವಾಗಿ ಬೃಹತ್ ಕೇಕನ್ನು ಕತ್ತರಿಸಿ ತಿನ್ನಿಸುವುದರ ಮೂಲಕ ಶುಭ ಹಾರೈಸಿದರು. ಮುಖ್ಯ ಅತಿಥಿಗಳಿಗೆ ಮಾನಸ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಸವಿ ಟೆಂಪಲ್ ಅಧ್ಯಕ್ಷರಾದ P R Chalam, Shrimati T P Geetha, T P Ashok, T A Adilakshmi, T C Mamata, T P Chetan, ಪ್ರಾಂಶುಪಾಲ ಸುಬ್ರಹ್ಮಣ್ಯ, ಕಾಲೇಜು ವಿದ್ಯಾರ್ಥಿಗಳು, ಆರ್ಯವೈಶ್ಯ ಬಂಧುಗಳು ಹಾಜರಿದ್ದರು.
ఒకటి అయిపోతుంటే దానికి అంటించుకో నువ్వు.
ವರ್ಷ ಕೆಳಗೆ ಈ ಸ್ಕೂಲ್ನ ನಾನು ಹೆಡ್ಮಾಸ್ಟರ್ ಆಗಿದ್ದಾಗ ನನ್ನ ಶಿಷ್ಯರಾಗಿದ್ದರು. ಅವರು ಬಂದು ನನ್ನ ಕರೆದಾಗ ತುಂಬ ಸಂತೋಷಪಟ್ಟೆ. ಬಹಳ ಮುಖ್ಯವಾಗಿ ನಾನು ಇವತ್ತು ಹೇಳುವುದೇನೆಂದರೆ, ಮೊದಲನೇದಾಗಿ ಎಪ್ಪತ್ತೈದನೇ ವರ್ಷದ ಅಥವಾ ತುಂಬಿದೆಯಾ? ಹಾ, ತುಂಬಿದೆ. ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ಸನ್ಮಾನ್ಯ ಪಾಂಡುರಂಗಯ್ಯನವರಿಗೆ ನಿಮ್ಮ ಪರವಾಗಿ, ದೇವರ ಪರವಾಗಿ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸ್ತೀನಿ. ಅವರು ಶಿಕ್ಷಕರು ಹೇಳಿದ ನನಗೆ ಸ್ವಲ್ಪ ಕಿವಿ ಮಂದ, ಪೂರ್ತಿ ಕೇಳಿಸೋದಿಲ್ಲ. ಬರ್ತಾ ಬರ್ತಾ ಪಾಂಡುರಂಗಯ್ಯನವ್ರನ್ನೇ ಅವರು ತಮ್ಮ ಮಾತುಗಳಿಂದ ಶುಭ ಕೋರ್ತಾ ಇದ್ದಾರೆ ಅನ್ನೋದು ಅರ್ಥವಾಗಿ ಮನಸ್ಸು ತುಂಬಾ ಸಂತೋಷ. ಅಂದ್ರೆ ಇಷ್ಟೊಂದು ಜನಪ್ರಿಯರಾಗಿರ್ತಕ್ಕಂಥ ಇವರು ಇಲ್ಲಿ ಬಹಳ ಕೆಲಸ ಮಾಡಿರ್ಲಿಕ್ಕೆ, ಯಾವುದೇ ಕೆಲಸ ಮಾಡದೆ ಹೋದ್ರೆ ಅದ್ರ ಹಿಂದೆ ಯಾವುದೇ ಒಂದು ವ್ಯಕ್ತಿ ಗೌರವ ಬರ್ಬೇಕಾದ್ರೆ ಅದ್ರ ಹಿಂದೆ ಅಗಾಧವಾದಂಥ ಶ್ರಮ ಇರುತ್ತೆ, ಕೆಲಸ ಇರುತ್ತೆ. ಮತ್ತೊಮ್ಮೆ ನೀವೆಲ್ಲ ಸೇರಿ ಅವರಿಗೆ ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ, ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾ ಇರ್ತಕ್ಕಂಥ, ಶಿಕ್ಷಣದ ಒಂದು ಶಿಸ್ತನ್ನು ತಿಳ್ಕೊಂಡಿರ್ತಕ್ಕಂಥ ಈ ಸನ್ಮಾನ್ಯ ಪಾಂಡುರಂಗಯ್ಯನವರಿಗೆ ಮತ್ತೊಮ್ಮೆ ನಾನು ಆಶೀರ್ವಾದ ಮಾಡುವ ದೊಡ್ಡ ವ್ಯಕ್ತಿಯನ್ನ ನಾನು ಬಹಳ ಸಾಧಾರಣ ವ್ಯಕ್ತಿ. ಮತ್ತೊಮ್ಮೆ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸುತ್ತಾ, ಈ ದಿವಸ ನನಗೆ.